ಇನ್ನೊಂದು ಬಹಳ ವಿಶೇಷ ಅಂತಂದ್ರೆ ನಂತರ ಆಶ್ಚರ್ಯ ಅನ್ಸಿತ್ತು ಇಂತ ಕಾರ್ಯಕ್ರಮ ಇದು ಯಾವ್ದೇ ಒಂದು ಪಾರ್ಟಿ ಫಂಕ್ಷನ್ ಅಲ್ಲ ಇದು ಸರ್ಕಾರಿ ಕಾರ್ಯಕ್ರಮ ಯೂಜ್ಲಿ ಸರ್ಕಾರಿ ಕಾರ್ಯಕ್ರಮ ಅಂತ ಅಂದಾಗ ಪಕ್ಷಾತೀತವಾಗಿ ನಾವೆಲ್ಲಾ ಕೂಡ ಭಾಗವಹಿಸ್ತೀವಿ ಅದು ಅದು ಕೂಡ ಬಡವರ ಕಾರ್ಯಕ್ರಮ ಇವತ್ತು ಬರೀ ಕಾಂಗ್ರೆಸ್ ದರ್ದಷ್ಟೇ ಮನೆಗಳ ಹಂಚಿಕೆ ಇರಲಿಲ್ಲ ಬಿಜೆಪಿ ಜೆ ಡಿ ಎಸ್ ಎಲ್ಲಾ ಭಾಗದಲ್ಲಿ ಕೂಡ ಮನೆ ಹಂಚಿಕೆ ಇತ್ತು ಅಂತ ಸಂದರ್ಭದಲ್ಲಿ ನಮ್ಮ ಹುಬ್ಬಳ್ಳಿಯಲ್ಲೇ ನಡೀತಾ ಇದೆ ಇಷ್ಟು ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ ನಾವು ಕೂಡ ಬಡವರ ಕಾರ್ಯಕ್ರಮ ನಾವು ಕೂಡ ನಾವು ಕೂಡ ಭಾಗಿಯಾಗೋಣ ಅನ್ನುವಂತ ಒಂದು ಒಳ್ಳೆಯ ಚಿಂತನೆ ಇಟ್ಕೊಂಡು ಬಹುಶಃ ಎಲ್ಲರೂ ಕೂಡ ಭಾಗಿಯಾಗಬೇಕಾಗಿತ್ತು ನನಗೆ ಅದು ಒಂದು ತರ ಎಲ್ಲ ಒಂದು ಕಡೆ ನೋವಿದೆ ಇಷ್ಟು ಬಡವರ ಕಾರ್ಯಕ್ರಮಕ್ಕೆ ಯಾಕ ಈ ರೀತಿಯ ಪ್ರೊಟೆಸ್ಟ್ ಮಾಡುವಂಥದ್ದು ವಿರೋಧ ವ್ಯಕ್ತಪಡಿಸುವಂತದ್ದು ಇವ್ರಿಗೆ ಬಡವರಂದ್ರೂ ಅಲರ್ಜಿನೋ ಕಾಣ್ತದೆ ಇವ್ರು ಬಡವರಿಗೆ ಯಾವುದು ನಾವು ಐದು ಗ್ಯಾರಂಟಿಗಳನ್ನು ಕೊಟ್ಟಾಗ ಕೂಡ ವಿರೋಧ ಮಾಡಿದ್ರು ಕಡು ಬಡವರಿಗೆ ಬಹುಶಃ ವರ್ಷ ಸುಮಾರು ಇಪ್ಪತ್ ಮೂವತ್ತು ವರ್ಷದಿಂದ ಇಲ್ಲಿ ಮನೆಗಳಿಲ್ಲ ನಮ್ಮ ತಲೆ ಮೇಲೆ ಸೋರಿಲ್ಲ ಅಂತೇಳಿ ಕನಸು ಕಾಣ್ತಾ ಇದ್ರು ಆ ಕನಸು ನನಸುವಾಗಂತ ದಿನ ಪಾಪ ಇವತ್ತ ಲಕ್ಷಾಂತರ ಜನರು ತಾವೆಲ್ಲ ನೋಡಿದ್ರಿ ಸುಮಾರು ಎರಡೂವರೆ ಮೂರು ಲಕ್ಷ ಜನ ಆ ಸ್ತೋಮ ನೋಡಿದಾಗ ಬಹುಶಃ ಈ ಸರ್ಕಾರದ ಸಾಧನೆಗಳನ್ನು ಮೆಚ್ಚಿಕೊಂಡೆ ಅವ್ರಿಗೆ ಆಶೀರ್ವಾದ ಮಾಡಲಿಕ್ಕೆ ಈ ದೊಡ್ಡ ಸಂಖ್ಯೆಯಲ್ಲಿ ಜನಸ್ತೋಮ ಬಂದಿದೆ ಅದ್ರಲ್ಲಿ ಬಹುಶಃ ಎಲ್ಲರೂ ಕೂಡ ಭಾಗಿಯಾಗಬೇಕಾಗಿತ್ತು ಆದ್ರೆ ಅದನ್ನ ಬಿಟ್ಟು ಪ್ರತಿಭಟನೆ ಮಾಡುವಂಥದ್ದು ಸುಳ್ಳು ಆರೋಪಗಳನ್ನು ಮಾಡುವಂಥದ್ದು ಶಿಷ್ಟಾಚಾರ ಉಲ್ಲಂಘನೆ ಆಗಿದೆ ಅನ್ನುವಂಥದ್ದು ಎಲ್ಲವೂ ಕೂಡ ಸತ್ಯಕ್ಕೆ ದೂರವಾದಂತ ವಿಚಾರಗಳನ್ನು ವ್ಯಕ್ತಪಡಿಸಿ ಸ್ಟ್ರೈಕ್ ಮಾಡಿ ಅದನ್ನ ಏನ್ ಪಡ್ಕೊಂಡ್ರು ನನಗಂತೂ ಅರ್ಥ ಆಗ್ಲಿಲ್ಲ ನಾವು ಎಲ್ಲಿ ಕೂಡ ಕಾಂಗ್ರೆಸ್ ಪಕ್ಷದವರು ನಾವು ಪ್ರೋಟೋಕಾಲ್ ಯಾವ ಮೇಂಟೈನ್ ಮಾಡಿದೀವಿ ತಾವು ನೋಡಿದ್ರಿ ಕಾಲ್ ನಲ್ಲಿ ಯಾವ ರೀತಿ ಪ್ರೋಟೋಕಾಲ್ ನಲ್ಲಿ ಇರಬೇಕು ಆ ರೀತಿ ಹಾಕಿದೀವಿ ಬ್ಯಾಕ್ ಡ್ರಾಪ್ ಕೂಡ ತಾವು ಗಮನಕ್ಕೆ ತಗೊಂಡಿದ್ರಿ ಅಲ್ಲಿ ಕೂಡ ಪ್ರೈಮ್ ಮಿನಿಸ್ಟರ್ ಇಂದ ಹಿಡಿದು ನಮ್ಮ ಜೋಶಿ ಅವರಿಂದ ಹಿಡಿದು ಎಲ್ಲ ಪ್ರೋಟೋಕಾಲ್ ಕೂಡ ಮೇಂಟೈನ್ ಮಾಡಿದೀವಿ ಮತ್ತು ಕಾರ್ಯಕ್ರಮನು ಕೂಡ ನಾವು ಸ್ವತಃ ಜೋಶಿ ಸಾಹೇಬ್ರಿಗೆ ನಾನು ಮಂತ್ರಿಗಳು ಕೂಡ ದೂರವಾಣಿ ಮುಖಾಂತರ ಈ ತರ ಕಾರ್ಯಕ್ರಮ ಮಾಡ್ತಾ ಇದ್ವಿ ಮನೆಗೆ ಇನ್ವೈಟ್ ಮಾಡ್ಲಿಕ್ಕೆ ಬರ್ಬೇಕು ಸರ್ ಅಂತಂದಾಗಿ ಇಲ್ಲ ನಾನು ಇರೋದಿಲ್ಲ ನಾನು ಇರಕ್ಕೆ ಆಗ ನಾನು ಬೇರೆ ಕಡೆ ಹೋಗ್ತಾ ಇದೀನಿ ಅನ್ನೋಂತ ಮಾತನ್ನು ಕೂಡ ಹೇಳಿದ್ರು ಅರವಿಂದ್ ದಂಡದ ಮನೆಗೆ ಹೋಗಿದೀವಿ ಇವತ್ತು ನಮ್ಮ ಹೊರಟ್ಟಿ ಸಾಹೇಬ್ರ ಮನೆಗೆ ಹೋಗಿದ್ವಿ ಅವ್ರಿಗೂ ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ ಇದು ಸರ್ಕಾರಿ ಕಾರ್ಯಕ್ರಮ ಇರೋದ್ರಿಂದ ಎಲ್ಲಾರು ಇನ್ವೈಟ್ ಮಾಡೋಣ ಎಲ್ಲಾರು ಕೂಡಿಸ್ಕೊಂಡು ಒಳ್ಳೆ ಕಾರ್ಯಕ್ರಮ ಮಾಡೋಣ ಅನ್ನೋಂತ ಒಂದು ಒಳ್ಳೆ ವಿಚಾರವನ್ನು ಇಟ್ಕೊಂಡು ನಾವು ಈ ಕಾರ್ಯಕ್ರಮ ಮಾಡಿದೀವಿ ಆದ್ರೆ ಇವರು ನಮ್ಮನ್ನು ಕರದೇ ಇಲ್ಲ ನಮ್ಮನ್ನು ಕೇಳಿ ಡೇಟ್ ಫಿಕ್ಸ್ ಮಾಡಬೇಕಾಗಿತ್ತು ಅಂತೇಳಿ ಬೇರೆ ಬೇರೆ ಆ ವಿಚಾರಗಳನ್ನು ವ್ಯಕ್ತಪಡಿಸಿದ್ದಾರೆ ಇದು ನಿಮಗೆ ನಮಗೆ ಎಲ್ಲರಿಗೂ ಕೂಡ ಮಾಧ್ಯಮದ ಮೂಲಕ ಗೊತ್ತಿದೆ ಸುಮಾರು ಎರಡು ಮೂರು ಎರಡು ಬಾರಿ ಇದು ಪ್ರೋಗ್ರಾಂ ಫಿಕ್ಸ್ ಆಗಿ ಕ್ಯಾನ್ಸಲ್ ಆಗಿದ್ದು ಮೂರನೇ ಬಾರಿ ಕೂಡ ಸುಮಾರು ಎರಡು ತಿಂಗಳ ಮೂರು ತಿಂಗಳ ಮುಂಚಿತವಾಗಿ ಕೂಡ ನಿಮ್ಗೆಲ್ಲಾ ಮಾಧ್ಯಮದ ಮೂಲಕ ನಾವು ಇದೇ ತಿಂಗಳು ಇಂಥ ತಾರೀಕಿಗೆ ನಾವು ಉದ್ಘಾಟನೆ ಮಾಡ್ತಾ ಇದೀವಿ ಅನ್ನೋದ್ ಇಡೀ ರಾಜ್ಯದ ಜನತೆಗೆ ಗೊತ್ತಿದೆ ನಾವೇನು ಆ ರೀತಿ ಏಕಾಏಕಿ ಒಂದು ವಾರದಲ್ಲಿ ಫಿಕ್ಸ್ ಮಾಡಿದಂತದ್ದಲ್ಲ ಮೂರು ತಿಂಗಳ ಮುಂಚಿತವಾಗಿ ನಿಮ್ಗೆಲ್ಲರಿಗೂ ಕೂಡ ನೀವು ಕೂಡ ಕೇಳಿದರಿ ಈ ಡೇಟ್ ಇಲ್ಲ ಮತ್ತೆ ಈ ಡೇಟ್ ಮುಂದೆ ಹಾಕ್ತಿರೋ ಅನ್ನುವಂಥ ಮಾತನ್ನು ಕೂಡ ನೀವು ಕೇಳಿದರಿ ಆದ್ರೂ ಇವರು ಸುಳ್ಳು ಹೇಳುವಂತದ್ದು ಬಹಳ ವಿಚಿತ್ರ ಅಂತಂದ್ರೆ ಆ ಮನೆಗಳ ಮುಂದೆ ಹೋಗ್ಬಿಟ್ಟು ಅಲ್ಲಿ ಫೋರ್ಸ್ ಕೊಟ್ಟು ಇದು ಯಡಿಯೂರಪ್ಪನ ಟೈಮ್ ನಲ್ಲಿ ಭೂಮಿ ಪೂಜೆ ಮಾಡಿದ್ದು ಅಂತ ಹೇಳ್ತಾರೆ ಹೋಗ್ಲಿ ಅವ್ರು ಯಾರೋ ತಿಳುವಳಿಕೆ ಅಂದ್ರೆ ಹುಡುಗ ಸ್ಟೇಟ್ಮೆಂಟ್ ಮಾಡಿದಾನೆ ಒಂದು ಬುದ್ಧಿಮಟ್ಟನು ಅಷ್ಟೇ ಇದೆ ಒಂದು ಬುದ್ಧಿಮಟ್ಟನು ಅಂತ ಹೇಳ್ಬಿಟ್ಟು ನಾನು ನೆಗ್ಲೆಕ್ಟ್ ಮಾಡ್ಬೋದಾಗಿತ್ತು ಒಬ್ಬ ಮಾಜಿ ಮೇಯರ್ ಕೂಡ ಆ ರೀತಿ ಪ್ರಸ್ತಾಪ ಮಾಡ್ತಾನೆ ಇದು ನಮ್ಮ ಕಾಲದಲ್ಲಿ ಸ್ವತಃ ಯಡಿಯೂರಪ್ಪನವರು ಭೂಮಿ ಪೂಜೆ ಮಾಡಿದ್ದಂತೇಳಿ ನಿನ್ನೆ ನಾನು ಪ್ರಸ್ತಾಪ ಮಾಡಿದ್ದೀನಿ ಎರಡ್ ಸಾವಿರದ ಹದಿನೇಳರಲ್ಲಿ ಸೆಟಲ್ಮೆಂಟ್ ಗ್ರೌಂಡ್ ನಲ್ಲಿ ಏನೋ ಬೃಹತ್ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ ಮುಖ್ಯಮಂತ್ರಿಗಳ ಅಮೃತ ಹಸ್ತದಿಂದಲೇ ಭೂಮಿ ಪೂಜಾ ಮಾಡಿದೀವಿ ಮತ್ ನಾನು ಅದನ್ನು ಕೂಡ ಹೇಳಿದ್ದೇನೆ ನಿಮ್ಮ ಅಮೃತ ಅಸ್ತ್ರದಿಂದ ಭೂಮಿ ಪೂಜಾ ಮಾಡಿದ್ದೀವಿ ಇವತ್ತು ನಿಮ್ಮ ಅಮೃತ ಅಸ್ತ್ರದ ಅಸ್ತ್ರದಿಂದಲೇ ಉದ್ಘಾಟನೆ ಆಗ್ತಾ ಇರೋದು ನಮಗೆ ಬಹಳ ಸಂತೋಷ ತಂದಿದೆ ಅನ್ನುವಂತ ಮಾತನ್ನು ಕೂಡ ನಾನು ಪ್ರಸ್ತಾಪ ಮಾಡಿದ್ದೀನಿ ಈ ರೀತಿ ಸುಳ್ಳು ಪ್ರಚಾರಗಳನ್ನು ಮಾಡುವಂತದ್ದು ಯಾ ಎಷ್ಟ್ರ ಮಟ್ಟಿಗೆ ಸರಿ ಅನ್ನುವಂಥದ್ದು ನೀವು ಕೂಡ ತಿಳ್ಕೊಳ್ಬೇಕು ನಿಜವಾಗ ಹೇಳ್ಬೇಕಂತಂದ್ರೆ ಪ್ರೋಟೋಕಾಲ್ ವೈಲೇಷನ್ ಮಾಡುವಂತದ್ದು ಎಲ್ಲೋ ಒಂದ್ ಕಡೆ ಕೇಂದ್ರ ಸರ್ಕಾರ ಬಂದ ತಕ್ಷಣ ಎಲ್ಲವನ್ನೂ ಕೂಡ ಪ್ರೋಟೋಕಾಲ್ ಎಲ್ಲ ಗಾಳಿಗೆ ತೂರಿ ಕಾರ್ಯಕ್ರಮಗಳ ಮಾಡೋರು ಅದರಲ್ಲಿ ನಿಸ್ಸೀಮರು ಬಿಜೆಪಿಯವ್ರು ಮತ್ತ ಸುಳ್ಳು ಹೇಳೋದ್ರಾಗ ನಿಸೀಮ್ರು ಸುಳ್ಳೆ ಅವ್ರ ಮನಿ ದೇವ್ರು ಅಂತ ಹೇಳ್ತೀವಿ ನಾವು ಪ್ರತಿ ಬಾರಿಯೂ ಕೂಡ ನಮ್ಮ ಮುಖ್ಯಮಂತ್ರಿಗಳು ಕೂಡ ಹೇಳ್ತಾರೆ ಇದೇ ನಮ್ಮ ಯಾವುದು ಹುಬ್ಬಳ್ಳಿಯಲ್ಲಿ ಇ ಎಸ್ ಐ ಹಾಸ್ಪಿಟ್ಲು ಅದು ಹಂಡ್ರೆಡ್ ಬೆಡ್ಡೆಡ್ ಟು ಫಿಫ್ಟಿ ಬೆಡ್ಡೆಡ್ ಟು ಹಂಡ್ರೆಡ್ ಬೆಡ್ಡೆಡ್ ಹಾಸ್ಪಿಟಲ್ ಆದಾಗ ಟೂ ತೌಸಂಡ್ ಲೆವೆನ್ ನಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅವರ ಸಂದರ್ಭದಲ್ಲಿ ಆದಂತದ್ದು ಭೂಮಿ ಪೂಜೆ ಮಾಡಿದಂಥದ್ದು ಆದ್ರೆ ಅದರ ಉದ್ಘಾಟನೆಗೆ ತರಾತುರಿಯಲ್ಲಿ ಯಾರಿಗೂ ಕೇಳಿಲ್ಲ ಯಾರು ನಮ್ಮ ಆ ಸಂದರ್ಭದಲ್ಲಿ ಮಂತ್ರಿ ಆ ಬಂಗಾರು ಲಕ್ಷ್ಮಣ್ಣ ಸೆಂಟ್ರಲ್ ಮಿನಿಸ್ಟರ್ನ ತರಾತುರಿಯಲ್ಲಿ ಕರ್ಕೊಂಡು ಬಂದು ಉದ್ಘಾಟನೆ ಮಾಡಿಬಿಟ್ರು ಆ ಸಂದರ್ಭದಾಗ ಜಿಲ್ಲಾ ಉಸ್ತುವಾರಿಗಳನ್ನ ಲೆಕ್ಕ ತಗೊಳ್ಳಿಲ್ಲ ಕಾರ್ಮಿಕ ಸಚಿವರನ್ನ ತಗೊಳ್ಳಿಲ್ಲ ಸೌಜನ್ಯಕ್ಕಾದ್ರೂ ಖರ್ಗೆಯವ್ರು ಮಾಡಿದಾರ ಆ ಖರ್ಗೆ ಅವ್ರನ್ನಾದ್ರೂ ಅಂತ ಸೌಜನ್ಯಕ್ಕೂ ಕರೀಲಿಲ್ಲ ಅದೇ ರೀತಿ ನೀವು ಗುಲ್ಬರ್ಗಾ ತಗೊಂಡಾಗ ಕೂಡ ಅಲ್ಲಿ ರೈಲ್ವೆ ಲೈನ್ ಕೂಡ ಉದ್ಘಾಟನೆ ಮಾಡಬೇಕಾದ್ರೆ ಎಲ್ಲ ಕೂಡ ಖರ್ಗೆ ಸಾಹೇಬರು ಖರ್ಗೆ ಸಾಹೇಬರು ಫ್ಲೋರ್ ಲೀಡರ್ ಇದ್ದಂತವರು ಎಂ ಪಿ ಇದ್ದಂಥವ್ರು ಕೂಡ ಲಟಿಕ್ ತಗೊಳ್ಳಾರ ಗಾಳಿ ತೂರಿ ಇವತ್ತು ಅವರು ಉದ್ಘಾಟನೆ ಮಾಡಿದ್ರು ಈ ಒಂದು ಎರಡು ಇವ್ರು ಯಾವ ಕಾರ್ಯಕ್ರಮ ನೋಡಿದ್ರು ಸ್ಮಾರ್ಟ್ ಸಿಟಿಯಲ್ಲಿ ಫಿಫ್ಟಿ ಪರ್ಸೆಂಟ್ ಸೆಂಟ್ರಲ್ಲು ಫಿಫ್ಟಿ ಪರ್ಸೆಂಟ್ ಸ್ಟೇಟ್ ಅದೇನ್ ಸ್ಮಾರ್ಟ್ ಸಿಟಿ ಅಂತ ಬಹಳ ದೊಡ್ಡ ಪ್ರಾಜೆಕ್ಟ್ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ ಐದು ವರ್ಷದಲ್ಲಿ ಐದ್ನೂರು ಕೋಟಿ ಸ್ಟೇಟ್ ಗವರ್ಮೆಂಟ್ ಐದ್ನೂರು ಕೋಟಿ ಸೆಂಟ್ರಲ್ ಗೌರ್ಮೆಂಟ್ ಬಹಳ ಅಂದ್ರೆ ಯಾವ್ದಾದ್ರು ವಾರ್ಡ್ ಡೆವಲಪ್ ಮಾಡಬಹುದು ಇಡೀ ಸಿಟಿಯನ್ನು ಡೆವಲಪ್ ಮಾಡುವಂತದ್ದಲ್ಲ ಐದು ವರ್ಷದಲ್ಲಿ ಐದ್ನೂರು ಕೋಟಿ ಐದನೂರು ಕೋಟಿ ಅಂತೂ ಕಾರ್ಪೊರೇಷನ್ ಸ್ಪೆಷಲ್ ಗ್ರಾಂಟ್ ಬಂದೇ ಬರ್ತಾ ಇದೆ ಅದಕ್ಕೆ ಅಡಿಷನಲ್ ಆಗಿ ಇನ್ನೊಂದು ಐದ್ನೂರು ಕೋಟಿ ಕೊಟ್ಟಿದ್ ಬಿಟ್ರೆ ಅದನ್ನು ಕೂಡ ಫಿಫ್ಟಿ ಅಲ್ಲ ಎಕ್ಸೆಸ್ ಆದರೂ ಕೂಡ ವರೆಗೂ ಕೂಡ ನಾವೇ ಕೊಡಬೇಕಾದಂತ ಇದ್ದಿದ್ದು ಲ್ಯಾಂಡ್ ನಮ್ದು ಇಂಪ್ಲಿಮೆಂಟೇಷನ್ ನಮ್ದು ಫಿಫ್ಟಿ ಪರ್ಸೆಂಟ್ ನಮ್ದು ನೀವೆಲ್ಲಿ ಮುಖ್ಯಮಂತ್ರಿಗಳ ಫೋಟೋ ಹಾಕೋದಿಲ್ಲ ಅಲ್ಲಿ ಪ್ರೈಮ್ ಮಿನಿಸ್ಟರ್ ಫೋಟೋ ಹಾಕೊಂಡು ಮೆರಿತೀರಿ ಇಂಥ ಒಂದ ಎರಡು ನೂರಾರು ಕೇಸ್ಗಳು ನಾನು ಹೇಳ್ಬೇಕಾಗ್ತದೆ ನಿಮಗೆಲ್ಲ ಇದು ಎರಡ್ ಸಾವಿರದ ಹದಿನೇಳರಲ್ಲಿ ವಿಮಾನ ನಿಲ್ದಾಣಕ್ಕೆ ಗೆ ಭೂಮಿ ಪೂಜಾ ನೀವು ಮಾಡಿದ್ರಿ ಆ ನೀವು ಮುಖ್ಯಮಂತ್ರಿಗಳ ಫೋಟೋ ಹಾಕಿದ್ರಿ ನೀವು ನಮ್ಮವರೆಲ್ಲ ಸ್ಟ್ರೈಕ್ ಲ್ಯಾಂಡ್ ತಗೊಂಡವರು ನಾವು ವಿಮಾನ ನಿಲ್ದಾಣ ಸ್ಥಾಪನೆ ಮಾಡಿ ಈ ವಿಡಿಯೋ ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಥ್ಯಾಂಕ್ಸ್ ಫಾರ್ ವಾಚಿಂಗ್